ಬ್ರಿಗೇಡ್ ಪೌಂಡೆಶನ್ ವತಿಯಿಂದ ಆಯೋಜಿಸಿರುವ ನಮ್ಮ ಬೆಂಗಳೂರು ಹಸಿರು ಬೆಂಗಳೂರು ಅಂತ ಒಂದು ಲಕ್ಷ ಗಿಡಗಳನ್ನು ನೆಡುವ ಕಾರ್ಯಕ್ರಮವನ್ನು ಇವತ್ತು ಹಾಕಿಕೊಂಡು ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಬೃಹತ್ ಕೈಗಾರಿಕಾ ಸಚಿವರಾದಂಥ ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ಗಿಡ ನಾಟಿ ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಒಳ್ಳೆಯ ಗುರಿಯನ್ನು ಸನ್ಮಾನ್ಯ ಜಯಶಂಕರ್ ಅವರು ಇಟ್ಕೊಂಡಿದ್ದಾರೆ. ತುಂಬ ಸಂತೋಷ, ಅವ್ರಿಗೆ ಒಳ್ಳೆಯ ದೂರದೃಷ್ಟಿ ಇದೆ. ಈ ನಾಡು ಹಸಿರಾಗಿದ್ದಾಗ ಮಾತ್ರ ಬದುಕು ಹಸಿರಾಗ್ತದೆ ಅನ್ನೋದಕ್ಕೆ ಸಾಕ್ಷೀಭೂತವಾದಂಥ ಕೆಲಸವನ್ನು ಜಯಶಂಕರ್ ಅವರು ಇವತ್ತು ಮಾಡಿದ್ದಾರೆ. ಬಯಪ್ಪ ಅಧ್ಯಕ್ಷರಾದಂಥ ಶಾಂತಕುಮಾರ್ ಅವರು, ಈ ಪಂಚಾಯತಿ ಚನಾಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಸಿ ಎನ್ ದೇವರಾಜ್ ಅವರು, ಸನ್ಮಾನ್ಯ ವೆಂಕಟೇಶ್ ಅವರು, ಅರುಣ್ ಅವರು.